Belthangady ತಾಲೂಕಿನಲ್ಲಿ ಜಲೀಲ್ ಬಾಬಾ ಅಂತಲೇ ಖ್ಯಾತಿಯನ್ನು ಪಡೆದಿರುವಂತಹ ಆಂಬ್ಯುಲೆನ್ಸ್ ಚಾಲಕ, ಬಹಳಷ್ಟು ಜನರನ್ನು ಬದುಕಿಸಿರುವಂತಹ ಖ್ಯಾತಿಯನ್ನು ಹೊಂದಿರುವಂತಹ ಜಲೀಲ್ ಇವತ್ತು SIT ಕಚೇರಿಗೆ ಆಗಮಿಸಿದ್ದು, ನೂರಾರು ಶವಗಳನ್ನು ಹೂತಿಟ್ಟಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಣೆಯನ್ನು ಎದುರಿಸಿ ವಾಪಸ್ಸಾಗಿದ್ದಾರೆ. ಜಲೀಲ್, ನಿಮಗೆ ನೋಟಿಸ್ ನೀಡಿದ್ದು ಯಾವಾಗ? ಈಗ ವಿಚಾರಣೆಗೆ ಹೋದಾಗ ಏನೆಲ್ಲ ಕೇಳಿದರು?
ಆಂಬುಲೆನ್ಸಿನ ಬಗ್ಗೆ ಕೇಳಿದರು, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ, ಎಂತ ಮಾಡ್ತಿದ್ದೀರಿ, ನೀವು ಎಲ್ಲಿಂದೆಲ್ಲ ಶವ ತೆಗೆದಿದ್ದೀರ ಅಂತ. ಆಗ ನಾನು ಹೇಳಿದೆ, ಆಂಬುಲೆನ್ಸಲ್ಲಿ 21 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೇನೆ, ಮತ್ತು dharmasthala ದಿಂದ ಪೊಲೀಸ್ ಫೋನ್ ಮಾಡಿದ ನಂತರ ನಾನು ಅಲ್ಲಿಗೆ ಹೋಗಿ ಅಲ್ಲಿಂದ ಶವವನ್ನು ಸಾಗಿಸ್ತಾ ಇದ್ದೆವು. ಅದನ್ನು ಕೇಳಿದರು, ಅದನ್ನು ನಾನು ಅವರಿಗೆ ಉತ್ತರ ಕೊಟ್ಟಿದ್ದೇನೆ.
ನೀವು dharmasthala ದಿಂದ ಅಂದರೆ ಆ ಒಂದು ಆರೋಪ ಬಂದಿರುವಂಥ ಒಂದು ಅವಧಿಯಲ್ಲಿ ಎಷ್ಟು ಶವ ತಂದಿರ್ಬೋದು?
ನಾವು ತಂದದ್ದು ಅಂದರೆ ಡಾಕ್ಯುಮೆಂಟ್ರಿಯಾಗಿ ಎಲ್ಲ ಪೊಲೀಸ್ ವಿತ್ ಪೊಲೀಸ್ ಅಲ್ಲಿ ಅವರ ಸ್ಟೇಷನಲ್ಲಿ ಇರ್ಬೋದು. ಅದು ಬಿಟ್ಟು ನಾವು ಬರೆದಿಡಲಿಲ್ಲ. ಯಾಕೆ ಅಂತ ಹೇಳಿದರೆ ಅವರು ಅಂದರೆ ನಾವು ಅನಾಥ ಶವ ಇದ್ದದ್ದನ್ನು ಸಹ ಅವರೇ ಪೊಲೀಸ್ ಫೋನ್ ಮಾಡಿದ ನಂತರ ನಾವು ಹೋಗ್ತಾಯಿದ್ದು. ನಾವು ಇಲ್ಲಿಂದ ಬೆಳ್ತಂಗಡಿಯಿಂದ 15 ಕಿಲೋಮೀಟ್ರ್ ಉಂಟು dharmasthala. ನಾವು ಅಲ್ಲಿ ಹೋಗಿ ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಶವವನ್ನು ಎತ್ತಿಕೊಂಡು ಬರ್ತಾಯಿದ್ದೆವು.
ಬೆಳ್ತಂಗಡಿಯಲ್ಲಿ ಮೊದಲಿಗೆ ಎರಡೇ ಆಂಬ್ಯುಲೆನ್ಸ್ಗಳಿದ್ದದ್ದು, ಒಂದು ನಿಮ್ಮದು, ಒಂದು ಹಮೀದ್ರದ್ದು ಅಲ್ವಾ?
ಹೌದು.
ನೀವು ಎಷ್ಟು ವರ್ಷ ಆಯಿತು ಆಂಬ್ಯುಲೆನ್ಸ್?
ನಾನು 21 ವರ್ಷ. ನನ್ನನ್ನು ಹಮೀದ್ ಅವರೇ ಆಂಬುಲೆನ್ಸಿಗೆ ಸೇರಿಸಿದ್ದು. ಮಂಗಳ ಕಿಡ್ನಿ ಫೌಂಡೇಶನ್ ಹಾಸ್ಪಿಟ್ಲ್ ಅವರದ್ದು ಆಂಬುಲೆನ್ಸನ್ನು ಅವರು ಮೊದಲ ಬಾರಿಗೆ ಅದರಲ್ಲಿದ್ದರು. ಅನಂತರ ನನ್ನನ್ನು ಅವರು ಒಂದು ಇನ್ನೊಂದು ಓಮ್ನಿ ತರಿಸಿ ಇಲ್ಲಿ ನನಗೆ ಕೆಲಸ ಕೊಡಿಸಿದವರು. ಅನಂತರ ನಾನು 5 ವರ್ಷ, 4 ವರ್ಷ, 4.5 ವರ್ಷ ಅದರಲ್ಲಿ ದುಡಿದು ಮತ್ತು ನಾನು ಸ್ವಂತ ಗಾಡಿ ಮಾಡಿದ್ದೇನೆ. 2009ರಿಂದ ಇಲ್ಲಿಯವರೆಗೆ ಒಂದು 3 ಗಾಡಿ ಮಾಡಿದ್ದೇನೆ ನಾನು ಹೊಸತು. ಒಂದು ಓಮ್ನಿ ಫಸ್ಟಿಗೆ, ನಂತರ ತುಫಾನ್ ಗಾಡಿ ಟ್ಯಾಕ್ಸ್, ಅನಂತರ ಈಕೋ ಮಾಡಿದ್ದೇನೆ ಈ ಸರ್ತಿ 2023ಕ್ಕೆ.
ಈಗ ಅವರು ಬಂಗ್ಲೆಗುಡ್ಡೆಯಲ್ಲಿ ಉತ್ಖನನ ಆಯಿತು, ಇಲ್ಲೆಲ್ಲ ಉತ್ಖನನ ಆಗ್ತದೆ. ನೀವು ಅದೇ ಸ್ಥಳದಿಂದ ಏನಾದ್ರು ತಂದದ್ದು ನೆನಪುಂಟಾ ನಿಮಗೆ?
ಅಲ್ಲಿ ಅಂದರೆ ಹ್ಯಾಂಗಿಂಗ್ ಮಾಡಿದ್ದಿರ್ಬೋದು, ನೀರಲ್ಲಿ ಬಿದ್ದದ್ದು ಇರ್ಬೋದು, ಮತ್ತು ಪಾರ್ಟಿ ಅಂದರೆ ಒಟ್ಟಿಗೆ ಬಂದು ನದಿಯಲ್ಲಿ ಈಜಲಿಕ್ಕೆ ಗೊತ್ತಿಲ್ಲದ್ದು ನೀರಲ್ಲಿ ಬಿದ್ದು ಮುಳುಗಿದ್ದು ಡೆತ್ ಆದದ್ದು, ಅವರನ್ನು ತಗೊಂಡೋಗಿ ಅವರ ಮನೆಯಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿಸಿ ಅವರ ಮನೆಗೆ ಮುಟ್ಟಿಸಿದ್ದು ತುಂಬ ಉಂಟು.
ನೀವು ತಂದದ್ದು ಮ್ಯಾಕ್ಸಿಮಮ್ ನೇತ್ರಾವತಿ ನದಿ ತೀರದಿಂದ ಮತ್ತು ಕಾಡಿನಿಂದವ?
ಅಲ್ಲ, ನದಿ ತೀರದಿಂದ ಜಾಸ್ತಿ. ಅಂದರೆ ಅನಾಥ ಅಂದರೆ ಬೇಡುವವರು ಮತ್ತು ಯಾರಿಲ್ಲದವರು, ಏಜ್ ಆದವರೆಲ್ಲ ರೋಡ್ ಸೈಡೆಲ್ಲ ಬಿದ್ದು ಪ್ರಾಯ ಆಗಿ ಬಿದ್ದು ತೀರಿದವರನ್ನೆಲ್ಲ ನಾವು ತಗೊಂಡೋಗಿ.
ಒಂದು 21 ವರ್ಷಗಳಲ್ಲಿ ಎಷ್ಟು ಶವಗಳಾಗಿರ್ಬೋದು ಅಂತ ನಿಮಗೆ ಲೆಕ್ಕ ಸಿಗಲಿಕ್ಕಿಲ್ಲ?
ಇಲ್ಲ, ಅದು ನೆನಪಿಲ್ಲ.
ನೆನಪಿಲ್ಲ.
ಅಷ್ಟು ನಾವು ಮಾಡಿದ ಕೆಲಸದಲ್ಲಿ ನಮಗೆ ತುಂಬ ಒಂದು ಹೆಮ್ಮೆ ಉಂಟು, ತೃಪ್ತಿ ಉಂಟು. ಯಾಕೆಂತೇಳಿದರೆ ಅಂಥ ಕೆಲಸ ಮಾಡಲಿಕ್ಕೆ ಎಲ್ಲರೂ ಕೇಳ್ತಾರೆ, ನೀವು ಹೇಗೆ ಮಾಡ್ತೀರಿ ಅಂತ ಕೇಳ್ತಾರೆ. ಅದೊಂದು ದೇವರ ದಯೆ, ಅದರಿಂದ ನಾವು ಇಷ್ಟು ವರ್ಷದಲ್ಲಿ ಕೆಲಸ ಮಾಡ್ತಾಯಿದ್ದೇವೆ.
ಈಗ ಇವತ್ತಿನ ತನಿಖೆಯ ನಂತರ ಈಗ ನಿಮಗೆ ಏನು ಹೇಳಿದರು? ಮತ್ತೆ ಬರಬೇಕು ಅಂತ ಹೇಳಿದಾರಾ?
ಹೌದು, ನಿಮ್ಮ ತನಿಖೆ ಮುಗಿಲಿಲ್ಲ, ಮತ್ತೆ ಬರಬೇಕಂತ ಹೇಳಿದ್ದಾರೆ.
ಎಷ್ಟು ಪ್ರಶ್ನೆಗಳನ್ನು ಕೇಳಿದರು ಒಂದು ಅಂದಾಜು?
ಅಂದಾಜು ಇದ್ದ ಅಂದರೆ ಎಂಥ ಕೆಲಸ ಮಾಡಿದ್ದು, ಅದು ನಾವು ಎಂತ ಮಾಡಿದ್ದೇವೆ ಅದನ್ನು ಕೇಳ್ತಾಯಿದ್ರು. ಅದು ಬಿಟ್ಟು ಇಲ್ಲದ್ದು ಸಲ್ಲದ್ದು ಯಾವುದು ಕೇಳಲಿಲ್ಲ ಅವರು. ಅಂದರೆ ನಮ್ಮ ಆಂಬುಲೆನ್ಸಿಗೆ ಸಂಬಂಧಪಟ್ಟದ್ದು, ಶವವನ್ನು ತಗೊಂಡೋದದ್ದು, ಅದನ್ನು ಬಿಟ್ಟು ಬೇರೆ ಯಾವುದು ಕೇಳಲಿಲ್ಲ ಅವರು.
ಇದು ಜಲೀಲ್ ಅವರ ಮಾತು. 21 ವರ್ಷಗಳಿಂದ ಬೆಳ್ತಂಗಡಿಯಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಬಹಳ ಆತ್ಮೀಯರು ಮತ್ತು ಬಹಳಷ್ಟು ಜನಗಳಿಗೆ ಹೆಲ್ಪನ್ನು ಮಾಡಿದಂಥ ಜಲೀಲ್ ಅವರನ್ನು ಇವತ್ತು SIT ಅವರು ಕರೆದಿದ್ದಾರೆ. ಚಿನ್ನಯ್ಯ ಆರೋಪ ಮಾಡಿದಂಥ ಸಮಯದಲ್ಲಿ ಬೆಳ್ತಂಗಡಿಯಲ್ಲಿದ್ದದ್ದು 2 ಆಂಬ್ಯುಲೆನ್ಸ್, ಒಂದು ಜಲೀಲ್ದು, ಇನ್ನೊಂದು ಹಮೀದ್ ಅವ್ರದ್ದು. ಈ ಇಬ್ಬರನ್ನು ಕೂಡ ಇವತ್ತು ವಿಚಾರಣೆ ಕರೆದಿದ್ದಾರೆ. ವಿಚಾರಣೆ ಮುಗಿಸಿ ಜಲೀಲ್ ಅವರು ವಾಪಸ್ಸಾಗುವಂತಹ ಸಂದರ್ಭದಲ್ಲಿ ಈಗ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. Thank you Jaleel. Aditya Shetty Balanja ಜೊತೆಗೆ damodardondole, Suddi news, Belthangady.